ನಾನಿವತ್ತು ಒಂದು ಫೋನ್ ರಿವ್ಯೂ ಮಾಡ್ತಾ ಇದ್ದೀನಿ. ತುಂಬ ದಿನಗಳ ನಂತರ ಫೋನ್ ತಗೋಬೇಕು ಅಂತ ಅನ್ಕೊಂಡಿದ್ದೆ. ಆ ಫೋನ್ ಯಾವುದು ಅಂತಂದರೆ Samsung S twenty five ultra finally ತೊಗೊಂಡಿದ್ದೀನಿ.
ಹ್ಮ್.
ನಾನು ತುಂಬ ಕಡೆ ರಿಸರ್ಚ್ ಮಾಡಿ ತೊಗೊಂಡಿರೋದು ಅಂತಂದರೆ, ತುಂಬ ಕಡೆ ರಿಸರ್ಚ್ ಮಾಡಿದೆ, ಫೈನಲಿ ಬಂದಿದೆ ನೋಡಿ Samsung S twenty five ultra. Review ಮಾಡೋಣ ಅಂತ ಇದ್ದೀನಿ. ಓಕೆ,
ಹ್ಮ್.
ಕೈಯಲ್ಲಿ ಇಟ್ಕೊಳ್ಳೋಕೆ ತುಂಬ ಚೆನ್ನಾಗಿದೆ. ಇದನ್ನ ಈ ಫೋನಲ್ಲಿ ಆ್ಯಕ್ಚುಲಿ ಎಷ್ಟು ಇರುತ್ತೆ ಎಮ್ ಆರ್ ಪಿ ಒಂದು ಲಕ್ಷದ ಅರವತ್ತಾರು ಸಾವಿರ ಇದೆ. ಬಟ್ ನಾನೀಗ ಆಫರಲ್ಲಿ ತಗೊಂಡಿದ್ದೆ ಎಕ್ಸ್ಚೇಂಜ್ ಆಫರಲ್ಲಿ. ಸೊ ಹೇಗಿದೆ ನೋಡಿ ಫೋನ್. ಇದು ಎಷ್ಟು ಮೆಮೊರಿ ನಾನು ತಗೊಂಡಿದ್ದು ಅಂತಂದರೆ one T B one G B RAM, one T B memory ಇದೆ. ಮಾಮೂಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ S twenty five ultra two hundred mega pixel camera ಇದೆ. ಬಾಕಿ ಕಾನ್ಫಿಗರೇಷನ್ ಎಲ್ಲ ಸೇಮು, ಬಟ್ ನಾನು ತೊಗೊಂಡಿರೋ ಮೆಮೊರಿ ಮಾತ್ರ ನಿಮಗೆ ಡಿಫರ್ ಆಗಿದೆ, ಅಷ್ಟಾಗಿದೆ. ಒನ್ ಟಿ ಬಿ ಇದೆ. ಸೊ ಇದರಲ್ಲಿ ಏನೇನು ಬರುತ್ತೆ ಅಂತಂದರೆ, ಒಂದು ನಿಮಗೆ ಕೇಬಲ್ ಬರುತ್ತೆ, ಒಂದು ಪಿಜಿಕ್ಟರ್ ಪಿನ್ ಬರುತ್ತೆ, ಆಮೇಲೆ ಈ ಫೋನ್ ಬರುತ್ತೆ. ಸೊ ಬನ್ನಿ ಅನ್ಬಾಕ್ಸ್ ಮಾಡೋಣ ಅನ್ಬಾಕ್ಸ್ ಮಾಡೋಣ ಯಾವ ಥರ ಇದೆ ಅಂತ ನೋಡೋಣ. ಸಖತ್ತಾಗಿದೆ ಒಂಥರ ಫೋನ್ ಮಾತ್ರ, ಕೈಯಲ್ಲಿ ಇಟ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿದೆ. ಬನ್ನಿ ಆನ್ ಮಾಡೋಣ ಆನ್ ಮಾಡೋಣ ಹೇಗೆ ಬರುತ್ತೆ ನೋಡೋಣ.
ಈ ಥರ ಸ್ಕ್ರೀನ್ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ಯೂಸರ್ ಎಲ್ಲ ನಿಮಗೆ ಸ್ವೈಪ್ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಇನ್ಸೆಟ್ ಮಾಡಿ ಸೇಮ್ ನಾನು ಹಳೇದು ನಾನು ಯೂಸ್ ಮಾಡ್ತಾ ಇದ್ದು ಈ Samsung M fifty three five G, ಅದನ್ನು ರಿಪ್ಲೇಸ್ ಮಾಡಿ ಎಕ್ಸ್ಚೇಂಜ್ ಮಾಡಿ ಈ ಫೋನ್ ತೊಗೊಂಡಿದ್ದೀನಿ. ಸೇಮ್ ಅದೇ ಥರ ಇದೆ ಕಾನ್ಫಿಗರೇಷನ್, ಬಟ್ ಅದಕ್ಕಿಂತ ಒನ್ ಟ್ವೆಂಟಿ ಹರ್ಟ್ಸ್ ಸ್ಪೀಡ್ ಇರೋದ್ರಿಂದ, ರಿಫ್ರೆಶ್ ರೇಟ್ ಇರೋದ್ರಿಂದ ನಿಮಗೆ ತುಂಬ ಚೆನ್ನಾಗಿದೆ ಅದು. ಯಾಕೆ ಅಂತಂದರೆ ಈಗ ನೋಡಿ ಸ್ವೈಪ್ ಮಾಡೋಕ್ಕಾಗಲಿ ತುಂಬ ಒನ್ ಟ್ವೆಂಟಿ ಹರ್ಟ್ಸ್ ಇರೋದು ನಿಮಗೆ ಫೀಲ್ ಫೀಲ್ ಆಗುತ್ತೆ ನಿಮಗೆ. ಆಮೇಲೆ ಇದರಲ್ಲಿ ಇನ್ನೊಂದು ಬೆಸ್ಟ್ ಪಾಯಿಂಟ್ ಏನು ಅಂತಂದರೆ ನಿಮಗೆ ಸೆವೆನ್ ಇಯರ್ಸ್ ಗಂಟ ನಿಮಗೆ ಸೆಕ್ಯೂರಿಟಿ ಅಪ್ಡೇಟ್ ಆಗಲಿ, ಸಾಫ್ಟ್ವೇರ್ ಅಪ್ಡೇಟ್ ಆಗಲಿ ನಿಮಗೆ ಇದರಲ್ಲಿ ಕೊಡ್ತಾರೆ. ಸೊ ಬೇರೆದೆಲ್ಲ ಮೋಸ್ಟ್ಲಿ I ಐಫೋನಲ್ಲೆಲ್ಲ ನಿಮಗೆ ಐದು ವರ್ಷನೇ ಅದು ಕೊಡ್ತಾ ಇರೋದಂತೆ. ಬಟ್ ಇದು ನಿಮಗೆ ಸೆವೆನ್ ಇಯರ್ಸ್ ಸೆಕ್ಯೂರಿಟಿ ಆಮೇಲೆ ಸಾಫ್ಟ್ವೇರ್ ಅಪ್ಡೇಟ್ ಕೊಡ್ತಿದ್ದಾನೆ. ತುಂಬ ಚೆನ್ನಾಗಿದೆ, ಯೂಸರ್ ಫ್ರೆಂಡ್ಲಿ ಆಗಿದೆ. ಪಿನ್ ಕೊಟ್ಟಿದೆ ನಿಮಗೆ. ಆ್ಯಕ್ಚುಲಿ ಬೇರೆ ಇದರಲ್ಲೆಲ್ಲ ಏನಾಗುತ್ತೆ ಅಂದರೆ ಸಿಮ್ ನಿಮಗೆ ಇಜೆಕ್ಟರ್ ಪಿನ್ ಇದರಲ್ಲಿದೆ, ಸಿಮ್ ಸ್ಲಾಟು ಕೆಳಗಡೆ ಇದೆ ಇದರಲ್ಲಿ. ಎಮ್ ಫಿಫ್ಟಿ ತ್ರೀಲಿ ಏನಾಗಿದೆ ಅಂತಂದರೆ ನಿಮಗೆ ಎಮ್ ಫಿಫ್ಟಿ ತ್ರೀ ನಿಮ್ಗೆ ಏನಾಗುತ್ತೆ ಅಂತಂದರೆ ಸೈಡಲ್ಲಿರುತ್ತೆ ಆಲ್ಮೋಸ್ಟ್ ಎಲ್ಲ ಮೊಬೈಲಲ್ಲಿ, ಇದರಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಇನ್ನೊಂದು ಸ್ಪೆಷಾಲಿಟಿ ತೋರಿಸ್ತೀನಿ ಇದರಲ್ಲಿ. ಸಖತ್ತಾಗಿದೆ ಮಾತ್ರ ಟಚ್ ಪೆನ್ ಮಾತ್ರ ನಿಮಗೆ ಫೀಲ್ ಆಗುತ್ತೆ ನೀವು ಯಾವ ಥರ ಯೂಸ್ ಮಾಡ್ತಿದ್ದೀರಾ ಅಂತ. ಇದರಲ್ಲೂ ನೋಡಿ, ಇನ್ನೂ ಸೆಟ್ಟಿಂಗ್ಸ್ ಮಾಡಿಲ್ಲ, ಬಟ್ ನಿಮಗೆ ಈ ಥರದ್ದು ಅನ್ಬಾಕ್ಸ್ ಮಾಡ್ತಿರೋದ್ರಿಂದ ಸ್ಟಾರ್ಟಿಂಗ್ ಈ ಥರ ಇನಿಷಿಯಲ್ ಬರುತ್ತೆ ನಿಮಗೆ. ಪೆನ್ ಮಾತ್ರ ಸಖತ್ತಾಗಿದೆ. ಗ್ಯಾಲರಿ ಸ್ಟೋರು, ಕ್ಯಾಮ್ರಾ ತೋರಿಸ್ತೀನಿ ನಿಮಗೆ. ಕ್ಯಾಮ್ರಾ ಇದು normal camera, two hundred mega pixel ಯಾವ ಥರ ಇದೆ ಅಂತ. ಇದು ನಿಮಗೆ ಟ್ವೆಲ್ ಮೆಗಾ ಫಿಕ್ಸಲಲ್ಲಿ, ಇದು ಫಿಫ್ಟಿ ಮೆಗಾ ಫಿಕ್ಸಲಲ್ಲಿ. ಝೂಮ್ ತೋರಿಸ್ತೀನಿ ಎಷ್ಟಿದೆ ಅಂತ, ಎಷ್ಟು ಝೂಮ್ ಚೆನ್ನಾಗಿ ಬರ್ತಾ ಇದೆ, ಡಿಫ್ರೆನ್ಸ್ ಗೊತ್ತಾಗ್ಬೋದು ನಿಮಗೆ ಬೇರೆ ಫೋನ್ಗೆ ಅದಕ್ಕೆ. ಅದೇ ಟೂ ಹಂಡ್ರೆಡ್ ಮೆಗಾ ಫಿಕ್ಸಲಲ್ಲಿ ಝೂಮ್ ಮಾಡ್ತೀನಿ ನೋಡಿ, ಟೆನ್ ಎಕ್ಸ್ ಬರುತ್ತೆ ನಿಮಗೆ. ಇದು ದೂರ ತೋರಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ. ಸೊ ವಿಡಿಯೋದಲ್ಲಿ ನೀವು ಟೆನ್ ಎಕ್ಸ್ ಇಟ್ಕೋಬೋದು. ಟೆನ್ ಎಕ್ಸ್ ಇಟ್ಕೊಂಡು ಟ್ವೆಂಟಿ ಟ್ವೆಂಟಿ ಎಕ್ಸ್ ಇಷ್ಟು ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ನೋಡಿ. ಅದನ್ನು ನಾನು ಅದೇ ಥರ ತರ್ತೀನಿ ನೋಡಿ, ಝೂಮ್ ಔಟ್ ಮಾಡ್ತೀನಿ. ಗೊತ್ತಾಗಿದೆ ಡಿಫ್ರೆನ್ಸ್ ಎಷ್ಟು ಗೊತ್ತಾಗ್ತಿದೆ ಅಂತ. ಟ್ವೆಂಟಿ ಎಷ್ಟು ನಿಮಗೆ ಆಪಲೆಲ್ಲ ನಿಮಗೆ ಏಯ್ಟ್ ಎಕ್ಸ್ ಕೊಡ್ತಾರೆ, ಬಟ್ ಇದರಲ್ಲಿ ಟ್ವೆಂಟಿ ಎಕ್ಸ್ ಕೊಡ್ತಿದ್ದಾರೆ. ಪ್ಲಸ್ ಪಾಯಿಂಟ್ ಏನಂತಂದರೆ ಇದರಲ್ಲಿ ಏಯ್ಟ್ ಕೆ ಸಪೋರ್ಟ್ ಆಗುತ್ತೆ. ಏಯ್ಟ್ ಕೆ ನಿಮಗೆ ರೆಸಲ್ಯೂಷನ್ ಸಪೋರ್ಟ್ ಆಗುತ್ತೆ ಇದರಲ್ಲಿ. Ultra H D, full H D, H D ಇದೆ. ಅಲ್ಟ್ರಾ ಎಚ್ ಡಿ ಆದಮೇಲೆ ನಿಮಗೆ eight K full eight eight K support ಆಗುತ್ತೆ.